ಹಲೋ ಗಾಯ್ಸ್, ನಾ ಇವತ್ತು ತೋರ್ಸತ್ತೇನೆ ರೀ ನಿಮ್ಗೊಂದು ಸರ್ಪ್ರೈಸ್. ಇವತ್ತು ನಮ್ಮ ಹಿತ್ತಲ್ದಾಗ ಒಂದು ಎರಡು ಬ್ರಹ್ಮಕಮಲ ಅರಳ್ಯಾವ್ರಿ ಗಾಯ್ಸ್. ಒಂದು ಬ್ರಹ್ಮಕಮಲ ಅರಳೈತ್ರಿ ಗಾಯ್ಸ್. ಅದನ್ನ ನೋಡಿ ರಾತ್ರಿ ಬರೇ ರಾತ್ರಿನ ಅರಳ್ತೈತ್ರಿ ಗಾಯ್ಸ್. ಅದೇನ ಮುಂಜಾನೆ ಒಟ್ಟು ಅರಳಂಗಿಲ್ಲ ಅಂತ್ರಿ ಅದು. ಅದನ್ನ ನೋಡ್ರಿ, ಇಲ್ಲೈತೆ ನೋಡ್ರಿ ಬ್ರಹ್ಮಕಮಲ, ಅಲ್ಲಿ ಅರಳೈತೆ ನೋಡ್ರಿ. ಇದೆ ನೋಡ್ರಿ ಬ್ರಹ್ಮಕಮಲ. ಇದನ್ನ ಯಾರು ಅರಳಿದ್ ನೋಡಿದ್ರ ಜಗ್ಗ ಅದೃಷ್ಟ ಅಂತ್ರಿ. ಏನ ಇವು ಬರೇ ಹಗಲೊತ್ನ್ಯಾಗ ಒಟ್ಟ ಅರಳಂಗಿಲ್ರಿ, ಎಲ್ಲೂ ಅರಳಂಗಿಲ್ರಿ, ಬರೇ ರಾತ್ರಿ ಹೊತ್ತು ಅರಳ್ತಾವಂತ್ರಿ ಗಾಯ್ಸ್. ಇಲ್ಲಿ ನೋಡ್ರಿ, ಇಲ್ಲೈತೆ ನೋಡ್ರಿ. ಇದನ್ನ ನೋಡಿದಾರ ಜಗ್ಗ ಅದೃಷ್ಟ ಅಂತ್ರಿ. ಏನ ಎಳಿ ಬಳ್ಳಿ ಐತೆ ನೋಡ್ರಿ ಗಾಯ್ಸ್. ನಮ್ಮ ಹಿತ್ತಲ್ದಾಗ ಎಳಿ ಗಿಡ ಹಚ್ಚೇವ್ರಿ ಗಾಯ್ಸ್ ನಾವು. ನೀವು ಮತ್ತೆ ಬ್ಯಾರೆ ಎಲೆ ತಿಳ್ಕೊಂಡಿರಿ, ನೀವು ಮತ್ತೆ ಬ್ಯಾರೆ ಎಲೆ ತಿಳ್ಕೊಂಡಿರಿ. ಇದು ಕಲ್ಕತ್ತಾ ಎಲೆ ರೀ, ಪಾನ್ ಕಟ್ಟಕ್ಕೆ ಯೂಸ್ ಮಾಡ್ತಾರಲ್ಲಿ ಅಂಥವು ನೋಡ್ರಿ. ಯಾವ ನೋಡ್ರಿ ಇವು. ಆತು ತಗೋರಿ, ಕತ್ಲಾಗೈತ್ರಿ, ವಿಡಿಯೋ ಸರಿ ಬಂದಿಲ್ಲ.